ಎಲ್ಲೋದ್ರೂ ಬರೀ ದರ್ಶನ್ ಅವ್ರ ವಿಡಿಯೋನೇ ಮಾಡ್ತೀರಾ ನೀವು ಅಂತಾರೆ. ಆ್ಯಕ್ಚುಲಿ ನಾನು ಬೇರೆಯವ್ರ ವೀಡಿಯೋಸು ಮಾಡ್ತಾಯಿದ್ದೀನಿ, ಆದರೆ ನಿಮ್ಮ ಕಣ್ಣಿಗೆ ಕಾಣಿಸಲ್ಲ. ಬರೀ ನಮ್ಮ ಸ್ಯಾಂಡಲ್ವುಡ್ಡೇ ಅಲ್ಲ, ಈ ಪ್ರಪಂಚದಲ್ಲಿರೋರು ಎಲ್ಲರ ಸ್ಟೋರಿ ಮಾಡಿ ಹಾಕಿದ್ರೂ ನಿಮಗೆ ಕಣ್ಣಿಗೆ ಕಾಣಿಸೋದು ಮಾತ್ರ ದರ್ಶನ್ ಅವ್ರದ್ದು ವಿಡಿಯೋ. ನಾನು ಅವ್ರದ್ದೇ ಮಾಡಿದೆ ಅಂತ ಹೇಳ್ತೀರಾ. ಇರಲಿ ಇರಲಿ, ನಾನು ಒಂದು ಸ್ವಲ್ಪ ಸಮಯ ಕೊಟ್ಟು ಅಷ್ಟೇ ಪ್ರೀತಿಯಿಂದ ಕೆಲಸ ಮಾಡ್ತಾ ಇರ್ತೀನಿ. ಯಾಕೆ ಅಂದರೆ ನಾನೂ ಮಾಡಿರಲ್ಲ ಅಷ್ಟು ಒಳ್ಳೆ ಕೆಲಸಗಳನ್ನ ಇತರರಿಗೂ ಮಾದರಿ ಅನ್ನೋ ಹಾಗೆ ಅವ್ರ ಅಭಿಮಾನಿಗಳು ಮಾಡಿರ್ತಾರೆ. ಅದು ನನಗೆ ಸಖತ್ ಖುಷಿ ಕೊಡುತ್ತೆ. ಪರ್ಸ್ನಲಿ ನನಗೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ ವಿಡಿಯೋ ಮಾಡೋಕ್ಕೆ ಅವ್ರದ್ದು. ಈಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ತಮಿಳುನಾಡು ಗಡಿಭಾಗದ Gummalapura D company fans association ವತಿಯಿಂದ ಕರಿಯಪ್ಪನಪಾಳ್ಯ ಡೆಂಕಣಕೋಟೆಯಲ್ಲಿ ಹಳೆ ಊರಿನಲ್ಲಿ ಒಂದು ಬಸ್ ನಿಲ್ದಾಣನ ಸ್ವಂತ ದುಡಿಮೆಯಿಂದ ಬಂದಂತಹ ಹಣದಿಂದ ಅಭಿಮಾನಿಗಳು ದರ್ಶನ್ ಅವರ ಬರ್ಡೇ ಪ್ರಯುಕ್ತ ಅಂತ ಹೇಳಿ ಕಟ್ಟಿ ಅವತ್ತೇ ಇನಾಗರೇಟ್ ಮಾಡಿರುವಂತಹದ್ದು. ನಂಗೆ ಅದು ಸಖತ್ ಖುಷಿ ಕೊಡ್ತಾ ಇದೆ. ಈಗ ನಾವು ಜೀವನದಲ್ಲಿ ತುಂಬ ಅಂದ್ಕೊಳ್ತೀವಿ, ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಅಂದ್ಕೊಳ್ತೀವಿ. ಎಷ್ಟೊಂದು ಸಲ ಅದು ಅಂದ್ಕೊಂಡಿರೋದ್ರಲ್ಲೇ ಅಲ್ಲೇ ಸತ್ತೋಗ್ಬಿಟ್ಟಿರುತ್ತೆ, ನಾವು ಮಾಡಿರಲ್ಲ. ಇವ್ರಿಗೆ ಏನು ಕೆಲಸ ಮಾಡ್ತಾರೋ ಗೊತ್ತಿಲ್ಲ, ಎಲ್ಲರೂ ಕೂಲಿ ಕೆಲಸ ಮಾಡಲಿ ಅಥವಾ ಇನ್ನೊಂದು ಕೆಲಸ ಮಾಡಲಿ, ಮತ್ತೊಂದು ಕೆಲಸ ಮಾಡಲಿ, ದೊಡ್ಡದು ಮಾಡಲಿ, ಚಿಕ್ಕದು ಮಾಡಲಿ, ಆದರೆ ಆ ಸ್ವಂತ ಹಣದಲ್ಲಿ ಅವರು ಸೇವಿಂಗ್ಸ್ ಅಂತ ಮಾಡಿಬಿಟ್ಟು ಈ ರೀತಿ ಸಮಾಜಕ್ಕೆ ಒಳ್ಳೆಯದಾಗಲಿ, ಇನ್ನೊಬ್ರಿಗೆ ಅನುಕೂಲ ಆಗಲಿ ಅಂತ ಒಂದು ಒಳ್ಳೆ ಮನಸ್ಸಿಟ್ಕೊಂಡು ಈ ರೀತಿ ಇಂಪ್ಲಿಮೆಂಟ್ ಮಾಡಿಬಿಟ್ಟು ಮಾಡ್ತಾರಲ್ಲ ಹುಡುಗರು, ಅದು ನನಗೆ ಸಖತ್ ಹೆಮ್ಮೆ ಅನಿಸುತ್ತೆ. ಅದು ದರ್ಶನ್ ಅವರ ಬರ್ಡೇ ಹೆಸರಲ್ಲಿ, ದರ್ಶನ್ ಅವರ ಹೆಸರಲ್ಲಿ, ಅವ್ರ ಮೇಲಿರೋ ಪ್ರೀತಿ ಅಭಿಮಾನದ ಪ್ರತೀಕವಾಗಿ ಇಂಥ ಕೆಲಸ ಮಾಡಿದಾರಲ್ಲ, ಅದು ಸಾಕಷ್ಟು ಸಖತ್ತು ವಿಶೇಷ ಮತ್ತು ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಈ ಅಭಿಮಾನಿಗಳ ಕೆಲಸ ನಿಮಗೂ ಖುಷಿ ಕೊಟ್ಟಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಅದ್ರ ಜೊತೆಗೆ ಅವ್ರ ಬರ್ಡೇ ಪ್ರಯುಕ್ತ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಪೆನ್ನು, ಪುಸ್ತಕ ಇದನ್ನೆಲ್ಲ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಆ ದಿನ ಅನ್ನದಾನ ಕೂಡ ಮಾಡಿದ್ದಾರೆ ಅಭಿಮಾನಿಗಳು. ಈ ಅಭಿಮಾನಿಗಳು ಇವತ್ತು ಒಂದು ಕಟ್ಟಿದ್ದಾರೆ, ಒಂದಿದ್ದಿದ್ದು ಎರಡಾಗಲಿ, ಅದೇ ರೀತಿ ನೂರಾರು ಕಟ್ಟೋ ಅಷ್ಟು ಇವರು ಕೂಡ ಅವ್ರ ಜೀವನದಲ್ಲಿ ಬೆಳವಣಿಗೆಯನ್ನು ಕಾಣಲಿ, ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದಾಯ್ತು ಈ ಕ್ಷಣದ ಅಪ್ಡೇಟ್ಸ್. ನಿಮಗೂ ಖುಷಿ ಕೊಟ್ಟಿದ್ರೆ ಇವ್ರ ಕೆಲಸ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಅಂತ ಕಮೆಂಟ್ ಮಾಡಿ. Thank you, love you all, bye, take care.